ಕನ್ನಡಿಗರ ಸಮಗ್ರ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಏಪ್ರಿಲ್ 26ರಂದು ರಾಜ್ಯಾದ್ಯಂತ ಈಡುಗಾಲು ಒಡೆಯುವ ಚಳುವಳಿ ಹಮ್ಮಿಕೊಳ್ಳಲಾಗಿದೆ. ರಾಜ್ಯ ಸರ್ಕಾರವು ಗ್ರೇಟರ್ ಬೆಂಗಳೂರು ಆಡಳಿತದ ಮಸೂದೆ ಮೂಲಕ ರಾಜಧಾನಿ ಬೆಂಗಳೂರನ್ನ 7 ಭಾಗಗಳಾಗಿ ವಿಭಜನೆ ಮಾಡಲು ಮುಂದಾಗಿರುವುದನ್ನು ಖಂಡಿಸಿ ಕನ್ನಡಿಗರಿಗೆ ರಾಜ್ಯದಲ್ಲಿ ಉದ್ಯೋಗಾವಕಾಶ, ಮಹದಾಯಿ ಯೋಜನೆ, ಕಾಸರಗೋಡು ಕನ್ನಡ ಉಳಿಸುವ ಬೇಡಿಕೆ ಸಹಿತ ರಾಜ್ಯದ ಸಮಗ್ರ ಬೇಡಿಕೆಗಳನ್ನು ಈಡೇರಿಸುವ ಉದ್ದೇಶ ಈ ಚಳುವಳಿಯದ್ದು ಎಂದು ಕನ್ನಡ ಚಳುವಳಿ ಪಕ್ಷದ ವಾಟಾಳ್ ನಾಗರಾಜ್ ತಿಳಿಸಿದರು. ಉಡುಪಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಈ ಬಗ್ಗೆ ಮಾತನಾಡಿದ ಅವರು, ಕರಾವಳಿಗರು ಹೋರಾಟದ ಬಗ್ಗೆ ಮತ್ತಷ್ಟು ಜಾಗೃತರಾಗಬೇಕು. ಕರಾವಳಿ ಭಾಗದಲ್ಲಿಯೂ ಮುಂದಿನ ದಿನದಲ್ಲಿ ವಿನೂತನ ಚಳುವಳಿ ಮಾಡಲಾಗುವುದು. ಕಾಸರಗೋಡು ಕನ್ನಡಿಗರಿಗಾಗಿ ಗಡಿಭಾಗ ಬಂದ್ ಮಾಡುವ ನಿಟ್ಟಿನಲ್ಲಿಯೂ ಮುಂದೆ ಚಳುವಳಿಯನ್ನ ಮಾಡಲಾಗುವುದು ಎಂದರು. ಕನ್ನಡಪರ ಸಂಘಟನೆಗಳಿಂದ ರಾಜ್ಯದಲ್ಲಿ ಕನ್ನಡಕ್ಕೆ ಶಕ್ತಿ ಬಂದಿದೆ. ಕರಾವಳಿ ಜಿಲ್ಲೆಯ ಪರ ಬೇಡಿಕೆಯ ಪರವೂ ಮುಂದಿನ ದಿನದಲ್ಲಿ ಹೋರಾಟವನ್ನು ನಡೆಸಲಾಗುವುದು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಚಂದನ್ ವಾಟೆಲ್ ಉಪಸ್ಥಿತರಿದ್ದರು.
ಆಯವ್ಯಯದ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡಬೇಕು. ಆಯವ್ಯಯವನ್ನು ಮಂಡನೆ ಮಾಡಿದಂಥ ಹಣಕಾಸು ಸಚಿವರು ಸುದೀರ್ಘವಾಗಿ ಭಾಷಣ ಮಾಡಿರ್ತಾರೆ, ಎಲ್ಲ ಇಲಾಖೆಯ ಬಗ್ಗೆ ಭಾಷಣ ಮಾಡಿರ್ತಾರೆ. ಇವರು ನಮ್ಮ ವಿರೋಧ ಪಕ್ಷದವರಾಗಲಿ ಆಡಳಿತ ಪಕ್ಷದವರಾಗಲಿ ಬೆಳಕು ಚೆಲ್ಲಬೇಕು, ಅವರ ಭಾಷಣದ ಮೇಲೆ ಸಂಪೂರ್ಣವಾಗಿ ಬೆಳಕನ್ನು ಚೆಲ್ಲಬೇಕು. ಏನೇನಾಗಿದೆ, ಯಾವ ಯಾವ ಇಲಾಖೆಯಲ್ಲಿ, ಪ್ರತಿ ಇಲಾಖೆಯ ಬಗ್ಗೆಯೂ ಇವರು ಸಮಗ್ರವಾಗಿ ಚರ್ಚೆ ಮಾಡಬೇಕು. ಪೊಲೀಸ್ ಇಲಾಖೆ ಇರಲಿ, ಕಂದಾಯ ಇಲಾಖೆ ಆಗಲಿ, ಕಾರ್ಮಿಕ ಇಲಾಖೆ ಆಗಲಿ, ಯಾವುದೇ ಇಲಾಖೆಗಳಿದ್ದರೂ ಅದನ್ನು ಭಾಳ ಗಂಭೀರವಾಗಿ ಚರ್ಚೆ ಮಾಡಬೇಕಾದ್ದು ನಮ್ಮ ವಿರೋಧ ಪಕ್ಷದ ಅದ್ಭುತವಾದಂಥ ಜವಾಬ್ದಾರಿ. ಸುಮಾರು ನಮ್ಮ ರಾಜ್ಯದಲ್ಲಿ 2 ಕಡೆ ಶಾಸನಸಭೆ ನಡೀತದೆ. 1959ರಲ್ಲೇ ಚಳವಳಿ ಶುರು ಮಾಡಿದೆ ಬೆಂಗಳೂರಿನಲ್ಲಿ. ನಿಮ್ಗೆ ಹೇಳೋದಾದ್ರೆ ನಮ್ಮ ಚಳುವಳಿಗೆ ಈ ಉಡುಪಿ ಬಹಳ ಶಕ್ತಿ ಕೊಟ್ಟಿದೆ. ನೀವು ಹೇಗೆ ಅಂತ ಅಂದ್ಬಿಟ್ಟು ನೀವು ಹೇಳಿದ್ರೆ, ಉಡುಪಿ ಮತ್ತು ದಕ್ಷಿಣ ಕನ್ನಡದ ಯುವಕರು ಬೆಂಗಳೂರಿನ ಹೋಟ್ಲುಗಳೆಲ್ಲ ಅವರೇ ಇದ್ದರು. ಇಡೀ ಬೆಂಗಳೂರಿನ ಹೋಟ್ಲುಗಳೆಲ್ಲ ಅವರೇ ಕೆಲಸಗಾರರು. ಕನ್ನಡ ಚಳುವಳಿ ಅಂತ ಹೇಳಿದ್ರೆ ಹೋಟ್ಲ್ ಕೆಲಸಗಾರರು ಬೀದಿಗೆ ಬಂದ್ಬಿಟ್ರು. ಇಡೀ ಹೋಟ್ಲ್ ಕೆಲಸಗಾರರು ಎಲ್ಲವನ್ನು ಬಿಟ್ಟು ಪ್ರಾಮಾಣಿಕವಾಗಿ ಹಗಲು ರಾತ್ರಿ ಬೀದಿಗೆ ಬಿದ್ದರು. ಹೋಟ್ಲುಗಳನ್ನ ಮಾಲೀಕರ ಮಾತನ್ನು ಕೇಳ್ತಿರಲಿಲ್ಲ, ಬೀದಿಗೆ ಬಂದರು. ಉಡುಪಿ ಭಾಳ ಜನ ಹುಡುಗರುಗಳು ನಾವು ಅವ್ರನ್ನೆಲ್ಲ 12 ಗಂಟೆ ರಾತ್ರಿಗೆ ಮೀಟಿಂಗ್ ಕರಿತಿದ್ದು. ಆವಾಗ ಅಲ್ಲೊಂದು ಯಕ್ಷಗಾನ ಇಡ್ತಾ ಇದ್ದು. ಯಕ್ಷಗಾನ ನೋಡೋದಕ್ಕೆ ಇಡೀ ನಿಜಕ್ಕೂ ಭಾಳ ಅತ್ಯಂತ ಅಪಾಯಕಾರಿ ಬೆಳವಣಿಗೆ. ಚುನಾವಣೆಯಲ್ಲಿ ಗೆಲ್ತಾ ಇರೋರು ಅವರೇ ಗೆಲ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಒಂದೊಂದು ಚುನಾವಣೆ ಅಂತ ಹೇಳಿದ್ರೆ ಶಾಸನಸಭೆಗೆ ಕಡಿಮೆ ಇಲ್ಲ, ಮಿನಿಮಮ್ ಕಡಿಮೆ ಅಂದರೆ 20-25 ಕೋಟಿ, ಅದರ ಮೇಲೆ ಬೇಕಾದಷ್ಟು ಲೆಕ್ಕವಿಲ್ಲದಷ್ಟು ಹೋಗುತ್ತೆ. ಚುನಾವಣಾ ಆಯೋಗ ಕಣ್ಣಿದ್ರು ಕಣ್ಣಿಲ್ದಂಗೆ ಕೊಡ್ತಿದ್ದಾರೆ. ಇಡೀ ಒಂದು ರೀತಿ ಅಸೆಂಬ್ಲಿ, ವಿಧಾನ ಪರಿಷತ್ ಇವೆಲ್ಲ ವ್ಯಾಪಾರ ಆಗ್ತಾಯಿದೆ. ಇದು ಒಳ್ಳೆಯ ಸೂಚನೆ ಅಂತೂ ಅಲ್ಲ. ಇದರ ದೃಷ್ಟಿಯಲ್ಲಿ ನಾವು ಹಿಂಗೆ ಹೋದರೆ ಮುಂದಿನ ದಿನದಲ್ಲಿ ಚುನಾವಣೆಯ ಬಗ್ಗೆ ನಂಬಿಕೆ ಹೋಗುತ್ತೆ ಎನ್ನುವ ನೋವಿದೆ. ಭಾಳ ಚಿಂತನೆಗಳು ನೋಡ್ತೀವಿ. ಏನು ಚುನಾವಣೆಯಲ್ಲಿ ಹಣ ಖರ್ಚು ಮಾಡ್ತಕ್ಕಂಥದ್ದು ಲೆಕ್ಕವಿಲ್ಲದಷ್ಟು. ಅದಕ್ಕೆ ಚುನಾವಣಾ ಆಯೋಗದವರು ಗಂಭೀರವಾಗಿದ್ದಾರೆ. ಹಿಂದೆ ಶೇಷನ್ ಇದ್ದರು. ಶೇಷನ್ ಭಾಳ ಅದ್ಭುತವಾಗಿ ಅವರು ಇಡೀ ದೇಶವನ್ನೇ ಕಂಟ್ರೋಲ್ ಇಟ್ಟು ಮಾಡ್ತಾಯಿದ್ರು. ಅದು ನಿಜಕ್ಕೂ ಚುನಾವಣೆ ನಡೀತಾ ಇತ್ತು. ಇವತ್ತು ಚುನಾವಣೆ ಎಲ್ಲ ವ್ಯಾಪಾರ ಆಗಿದೆ. ಆ ದೃಷ್ಟಿಯಿಂದ ಇದು ಒಂದು ಗೌರವಯುತವಾದಂಥ ಚುನಾವಣೆ ಆಗಬೇಕು ಅಂಥೇಳಿ ನಾನು ಒತ್ತಾಯ ಮಾಡ್ತಾಯಿದ್ದೀನಿ. ಇದು ಏನು ಇದನ್ನು ಹೇಳೋಕ್ಕೆ ಬರಬೇಕು ಅಂತೇನು ಬಂದದ್ದಲ್ಲ, ನಾನು ಆಕಸ್ಮಿಕ ನಡ್ಕೊಳ್ಳೋಕ್ಕಾಗೋದಿಲ್ಲ. ಅವ್ರ ಇಚ್ಛೆ ಬಂದಂಗೆ ಮಾತನಾಡೋದು, ಅವ್ರ ಇಚ್ಛೆ ಬಂದ ಕೂಗಾಡೋದು, ಅವರು ವಿರೋಧ ಪಕ್ಷದವರು ಮಾತನಾಡೋದಕ್ಕೆ ಅವಕಾಶ ಕೊಡಬೇಕು. ಮುಖ್ಯಮಂತ್ರಿ ಆಗಲಿ, ಉಪಮುಖ್ಯಮಂತ್ರಿ ಆಗಲಿ, ಮಂತ್ರಿಗಳಾಗಲಿ ಅವ್ರಿಗೆ ಅವಕಾಶ ಕೊಟ್ಟು ಆಮೇಲೆ ಇವರು ಅದಕ್ಕೆ ಉತ್ತರ ಕೊಡಬೇಕು. ಎದ್ದು ಇಬ್ಬರು ಕಾಳ್ಗೆ ಕಿಳಿತಾರೆ. ಇದು ಅಷ್ಟು ಸಾಮರಸ್ಯ ಏನಲ್ಲ. ನಾವೇನು ಈಗ ನಾನೇನು ಅವ್ರನ್ನ ತಿದ್ದಬೇಕು ಅಂತಲಲ್ಲ, ನಾನು 5 ಬಾರಿ ಇದ್ದೆ ಅಸೆಂಬ್ಲಿಲಿ, ಈ ಥರ ಎಂದು ನಡೆದಿರಲಿಲ್ಲ. ಮತ್ತು ಅಸಂಬದ್ಧವಾದಂಥ ವಿಚಾರಗಳು, ಚರ್ಚೆ ಇವು ಆಗಬಾರ್ದು. ನಾಳೆ ಸ್ಪೀಕರ್ ಆದವರು ಒಬ್ಬ ವ್ಯಕ್ತಿಯನ್ನು ತೆಗೆದು ಹೊರಗಾಕ್ತೀವಿ ಅಂತ ಹೇಳೋದು ಇದೆಯಲ್ಲ, ಅದು ಸರಿಯಲ್ಲ. 6 ತಿಂಗಳು ಹೊರಗಾಕೋದು ಸರಿಯಿಲ್ಲ. ಅದು ಸಾಮಾನ್ಯವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪರ ವಿರುದ್ಧ ನಡೀತದೆ. ಸ್ವಲ್ಪ ಮೀರಿ ಮುಂದೆ ಹೋಗಿದ್ದಾರೆ ಇವರು, ಒಪ್ಕೊಳ್ಳೋಣ ಅದನ್ನು. ಸ್ಪೀಕರ್ ಆದವರು ಇದನ್ನು ವೈಯಕ್ತಿಕವಾಗಿ ಅಂತ ಹೇಳಿ 6 ತಿಂಗಳು ಅವರು ಏನು ಕೆಲಸನೇ ಮಾಡಬಾರ್ದು, ಕ್ಷೇತ್ರದಲ್ಲಿ ಕೆಲಸ ಮಾಡಬಾರ್ದು ಅಂತ ಹೊರಗಾಕದಿದ್ದು ಸರಿಯಲ್ಲ. ಇವರು ಸ್ಪೀಕರ್ರವರು ನಿರ್ಣಯವನ್ನು ಮಾಡುವಾಗ ಸುತ್ತ ಇವರು ಪತ್ರವನ್ನು ಎಸ್ದು ಅಲ್ಲಿವರೆಗೆ ಹೋಗಲೇಬೇಕಾಗಿರಲಿಲ್ಲ. ಇವರು ನಿಂತ್ಕೊಂಡು ಮಾತಾಡೋದು, ಈ ಮಾತೇ ಅದ್ಭುತವಾಗಿ ನಡೀತಿತ್ತು. ಮಾತಾಡೋದ್ರಿಂದಲೇ ಇಡೀ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಕ್ಕಿಸ್ಬೋದಾಗಿತ್ತು. ಬಹುಶಃ ಇದು ನಿಜವಾಗಲೂ ಇದು ನಮ್ಮ ರಾಜ್ಯದ ಶಾಸನಸಭೆಗೆ ಭಾಳ ಗೌರವವಿದೆ. ಇವತ್ತು ಅನೇಕರು ಈ ಸದನದಲ್ಲಿದ್ದಾರೆ. ನಿಮ್ಗೆ ಹೇಳ್ತೀನಿ, ಎಂ.ಇ. ರಾಮರಾವ್ ಅಂತ ಹೇಳಿ ಭಾಳ ವಿಫಲ ಆಗ್ತಾಯಿದೆ. ಯಾವುದನ್ನು ಚರ್ಚೆ ಮಾಡಿ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಕ್ಕಿಸ್ಬೇಕು, ಅದರ ಬಗ್ಗೆ ಯಾರೂ ಗಂಭೀರವಾಗಿ ಚಿಂತನೆ ಮಾಡ್ತಾ ಇಲ್ಲ. ಮಾಡಬೇಕು. ಇವಾಗ ನಮ್ಮಲ್ಲಿ ನಮ್ಮ ರಾಜ್ಯದಲ್ಲಿ ಏನೇನು ಇಡೀ ರಾಜ್ಯದ ಅಖಂಡ ಕರ್ನಾಟಕದಲ್ಲಿ ನಡೀತಾ ಇರ್ತಕ್ಕಂಥ ವಿಚಾರಗಳು, ಕಾನೂನು ಸುವ್ಯವಸ್ಥೆ ಇರ್ಬೋದು, ಕಂದಾಯ ಇರ್ಬೋದು, ರೈತರದ್ದು ಏನು ಸಮಸ್ಯೆಗಳು ಬೇಕಾದಷ್ಟಿದೆ. ಇದನ್ನು ಚರ್ಚೆ ಮಾಡೋದಕ್ಕೆ ಆ ಸ್ಥಳ ಬಿಟ್ಟರೆ ಶಾಸನಸಭೆ ಅಂತ ಸ್ಥಳ ಚರ್ಚೆ ಮಾಡೋಕ್ಕೆ ಮತ್ತೊಂದು ಸ್ಥಳ ಇಲ್ಲ. ನಮ್ಮ ಸ್ನೇಹಿತರುಗಳು, ಶಾಸಕರುಗಳು ಅದನ್ನು ಅರ್ಥ ಮಾಡ್ಕೊಂಡಿಲ್ಲ. ಸುಮ್ಮನೆ ಪೂರಾ ಬೇರೆ ಬೇರೆ ವಿಚಾರಕ್ಕೆ ಅದನ್ನು ಎಳೆದು ಮಾತಾಡ್ತಕ್ಕಂಥದ್ದು ಒಳ್ಳೆಯ ಸೂಚನೆ ಅಲ್ಲ. ಮುಂದಿನ ದಿನಗಳಲ್ಲಿ ಶಾಸನಸಭೆಗೆ ಇರುವ ಗಾಂಭೀರ್ಯ, ಗೌರವ, ಘನತೆ ಎಲ್ಲೋ ಒಂದು ಕಡೆ ಜಾರಿ ಹೋಗುತ್ತೆ, ಒಳ್ಳೆಯದಲ್ಲ. ಸ್ಪೀಕರ್ ಆದವರು ಸದಸ್ಯರನ್ನು ಹೊರಗಾಕೋ ಮಟ್ಟಕ್ಕೆ ಹೋಗಬಾರ್ದು. ಸ್ಪೀಕರ್ ಆದವರು ಅದರಲ್ಲೂ 6 ತಿಂಗಳು 8 ತಿಂಗಳು ಹೊರಗೆ ಹಾಕ್ಬಿಡ್ತೀವಿ ನಿಮ್ಮನ್ನು ಅನ್ನೋ ಮಟ್ಟಕ್ಕೆ ನಾವು ಹೋಗಲೇಬಾರ್ದು. ನಾವೇ ಭಾಳ ಗಂಭೀರವಾಗಿ ನಮ್ಮ ಚರ್ಚೆಯಲ್ಲೇ ಸರ್ಕಾರವನ್ನು ಎಳೆ ಎಳೆಯಾಗಿ ಹೇಳ್ತಕ್ಕಂಥ ಅನೇಕ ವಿಚಾರಗಳು ನಮ್ಮಲ್ಲಿದೆ. ಇವತ್ತು ಇದರ ಬಗ್ಗೆ ಭಾಳ ಗಂಭೀರವಾಗಿ ನಾನು ತಮಗೆ ಹೇಳ್ತೀನಿ.